Hello everyone, welcome back to another video. ಸಾಮಾನ್ಯವಾಗಿ ನಾವು ಮಾತಾಡುವಾಗ ಕೆಲವು ವಾಕ್ಯಗಳನ್ನು ಬಳಸ್ತೀವಿ. ಅದು ಎಷ್ಟೇ ಕಷ್ಟ ಇದ್ರೂ ನಾನು ಮಾಡ್ತೀನಿ, ಎಷ್ಟೇ ಖರ್ಚಾದರೂ ನಾನು ಪೇ ಮಾಡ್ತೀನಿ, ಅದು ಎಷ್ಟೇ ದೂರ ಇದ್ರೂ ನಾನು ಹೋಗ್ತೀನಿ. ಇಂಥ ವಾಕ್ಯಗಳನ್ನು ನಾವು ಡೈಲಿ ಲೈಫಲ್ಲಿ ಬಳಸ್ತೀವಿ. ಹಾಗಾದರೆ ಇಂಥ ವಾಕ್ಯಗಳನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ ಗೊತ್ತಾ? ಗೊತ್ತಿಲ್ವಾ? Don't worry, ಈ ಒಂದು ವಿಡಿಯೋದಲ್ಲಿ ಇಂಥ ಕೆಲವು ವಾಕ್ಯಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇದೀವಿ ಅಂತ. So let's get started. First sentence ನೋಡಿ, ಎಷ್ಟೇ ಖರ್ಚಾದರೂ ನಾನು ಪೇ ಮಾಡ್ತೀನಿ, ನೀನು ಅದರ ಬಗ್ಗೆ ಚಿಂತೆ ತಗೋಬೇಡ, ಆರಾಮಾಗಿ ಶಾಪಿಂಗ್ ಮಾಡು, ಎಷ್ಟೇ ಖರ್ಚಾದರೂ ನಾನು ಪೇ ಮಾಡ್ತೀನಿ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I will pay however much it cost. I will pay however much it cost. However ಅನ್ನೋ ಒಂದು ವರ್ಡನ್ನು ಬಳಸಿ ಇಂಥ ಒಂದು ವಾಕ್ಯಗಳನ್ನು ಪ್ರಾಕ್ಟೀಸ್ ಮಾಡ್ತೀವಿ. ಇನ್ನಷ್ಟು ವಾಕ್ಯಗಳನ್ನು ಪ್ರಾಕ್ಟೀಸ್ ಮಾಡೋಣ ಅಂತ ಚೆನ್ನಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ನೋಡಿ, ಅದು ಎಷ್ಟೇ ದೂರ ಇದ್ರೂ ನಾನು ಹೋಗ್ತೀನಿ, ಪರವಾಗಿಲ್ಲ ನಾನು ಹೋಗ್ತೀನಿ, ಎಷ್ಟೇ ದೂರ ಇದ್ರೂ ನಾನು ಹೋಗ್ತೀನಿ, ರೈಟ್? ಸೊ ಈ ಒಂದು ವಾಕ್ಯವನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I will go however far it is. Far ಅಂದರೆ ದೂರ ಅಂತ ಅರ್ಥ, right? I will go however far it is, right? ಎಷ್ಟೇ ದೂರ ಇದ್ರೂ ನಾನು ಹೋಗ್ತೀನಿ. ನೆಕ್ಸ್ಟ್ ನೋಡಿ, ನಾನು ಎಷ್ಟೇ ಸಾರಿ ಹೇಳಿದ್ರು ಅವನು ಮರಿತಾನೆ, ನಾನು ಎಷ್ಟೇ ಸಾರಿ ಹೇಳಿ ಅವನು ಮರ್ತು ಬಿಡ್ತಾನೆ, ಅವನಿಗೆ ನೆನಪೇ ಇರೋದಿಲ್ಲ, ರೈಟ್? ಈ ಒಂದು ವಾಕ್ಯವನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? However many times I tell him he forgets. However many times, ಎಷ್ಟೇ ಸಾರಿ ಹೇಳಿದ್ರು, ಹಿ ಫಾರ್ಗೆಟ್ಸ್, ಅವನು ಮರೆತು ಬಿಡ್ತಾನೆ. However many times I tell him he forgets. Next ಒಂದು ನೋಡಿ, ಎಷ್ಟೇ ಸಾರಿ ಕರೆದ್ರು ಅವನು ಬರೋದಿಲ್ಲ, ಅವನಿಗೆ ಎಷ್ಟೇ ಸಾರಿ ಕರಿ, ಎಷ್ಟೇ ಬಾರಿ ಕರಿ ಅವನು ಬರೋದಿಲ್ಲ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? However many times you call him he will not come. However many times you call him he will not come. ಎಷ್ಟೇ ಸಾರಿ ಕರೆದ್ರು ಅವನು ಬರೋದಿಲ್ಲ. ನೆಕ್ಸ್ಟ್ ನೋಡಿ, ಎಷ್ಟೇ ಹೊತ್ತಾದರೂ ನಾನು ಕಾಯ್ತೀನಿ, ನಾನು ಹೋಗೋದಿಲ್ಲ. ಎಷ್ಟೇ ಟೈಮ್ ಆಗಲಿ, ಎಷ್ಟೇ ಎಷ್ಟೇ ಹೊತ್ತಾಗಲಿ ನಾನು ವೇಟ್ ಮಾಡ್ತೀನಿ ಅಥವಾ ಕಾಯ್ತೀನಿ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I will wait however long it is. However long it is, ಎಷ್ಟೇ ಹೊತ್ತಾದರೂ ನಾನು ಕಾಯ್ತೀನಿ. I will wait, I will wait however long it is. ಎಷ್ಟೇ ಹೊತ್ತಾದರೂ ನಾನು ಕಾಯ್ತೀನಿ. ನೆಕ್ಸ್ಟ್ ನೋಡಿ, ಅದು ಎಷ್ಟೇ ಕಷ್ಟವಾದರೂ ನಾನು ಮಾಡ್ತೀನಿ, ಎಷ್ಟೇ ಕಷ್ಟ ಆಗಲಿ ಅದನ್ನು ಬಿಡೋದಿಲ್ಲ, ನಾನು ಮಾಡ್ತೀನಿ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I will do it however hard it is. I will do it however hard it is. ಎಷ್ಟೇ ಕಷ್ಟವಾದರೂ ನಾನು ಅದನ್ನು ಮಾಡ್ತೀನಿ. ನೆಕ್ಸ್ಟ್ ನೋಡಿ, ಎಷ್ಟೇ ಕಷ್ಟವಾದರೂ ನಾವು ಇದನ್ನು ಮಾಡಬೇಕು, ರೈಟ್? ಇದನ್ನು ಯಾವ ರೀತಿ ಹೇಳ್ಬೋದು? We should do it however hard or difficult it is. We should do it however difficult it is. ಎಷ್ಟೇ ಕಷ್ಟವಾದರೂ ನಾವು ಇದನ್ನು ಮಾಡಬೇಕು. ನೆಕ್ಸ್ಟ್ ನೋಡಿ, ನಾನು ಎಷ್ಟೇ ಬ್ಯುಸಿ ಇದ್ರೂ ಬರ್ತೀನಿ, ನಾನು ಎಷ್ಟೇ ಬ್ಯುಸಿ ಇದ್ರೂ ಬರ್ತೀನಿ. ಇದನ್ನು ಯಾವ ರೀತಿ ಹೇಳ್ಬೋದು? ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? I will come however busy I am. I will come however busy I am. ನಾನು ಎಷ್ಟೇ ಬ್ಯುಸಿ ಇದ್ರೂ ಬರ್ತೀನಂತ.
ನೆಕ್ಸ್ಟ್ ನೋಡಿ, ಎಷ್ಟೇ ದೂರ ಇದ್ರೂ ನಾವು ಹೋಗಬೇಕು. ಹೋಗಬೇಕು ಅಂದ್ರೆ ಒಂಥರ ಕಂಪಲ್ಸರಿ ಇದೆ, ರೈಟ್? ಸೊ ಇದನ್ನ ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? We should go however far it is. ಎಷ್ಟೇ ದೂರ ಇರಲಿ ನಾವು ಹೋಗಬೇಕು. We should go however far it is. Hey guys, thank you so much for watching this video. ಈ ಒಂದು ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. That's all in this video. Let's catch you in the next video. Till then, take care. Thank you.